Hi friends, welcome to Hema Nagaraj Vlogs. ನಾನು ಹೇಮಾ. ಇವತ್ತೊಂದು ಅತಿ ಅದ್ಭುತವಾದ ತಿಂಡಿ ರೆಸಿಪಿ ತಂದಿದ್ದೀನಿ. ನೀವು ಡಯಟ್ ಮಾಡೋಂಗಿದ್ರೆ ಈವ್ನಿಂಗ್ ಸ್ನ್ಯಾಕ್ಸ್ಗೆ, ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ, ನೈಟ್ ಡಿನ್ನರ್ಗೆ ಹೇಗೆ ಮಾಡಿಸಿದ ರೆಸಿಪಿ. ಉದ್ದಿನ ವಡೆ ಮಾಡಿದ್ದೀನಿ. ಉದ್ದಿನ ಹಿಟ್ಟು ಬಳಸೇ ಇಲ್ಲ, ಅಕ್ಕಿ ಹಿಟ್ಟು ಬಳಸೇ ಇಲ್ಲ, ಸೋಡಾ ಬಳಸೇ ಇಲ್ಲ, ಓಕೆನಾ? ನಂಬರ್ 2, ಇನ್ನೊಂದು ಹೆಲ್ದಿ ಬ್ರೇಕ್ಫಾಸ್ಟ್ ರೆಸಿಪಿ. ಇದನ್ನು ಯಾವ ರೀತಿ ಮಾಡಿದ್ದೀನಿ ಅಂತ ನೀವು ನೋಡಿದ್ರೆ ನಿಜವಾಗ್ಲೂ ಹೇಳ್ತೀನಿ, ನೀವು ಇವತ್ತೇ ನಿಮ್ಮ ಮನೇಲೆಲ್ಲ ಟ್ರೈ ಮಾಡ್ತೀರಾ. ಅಷ್ಟು ಟೇಸ್ಟಿಯಾಗಿ ಸ್ಪೈಸಿಯಾಗಿದೆ. ಬನ್ನಿ ಇವತ್ತಿನ ವೀಡಿಯೋ ನೋಡೋಕ್ಕೆ ಹೋಗೋಣ. ಆಮೇಲೆ ಇನ್ನೊಂದು ವಿಷಯ, ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ದಯವಿಟ್ಟು ಆಲ್ ಅಂತ ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ ಬನ್ನಿ ವಿಡಿಯೋ.
ಕ್ಯಾರೆಟ್ ತುರಿ, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಜೀರಿಗೆ, ಉಪ್ಪು ಮತ್ತು ಅವಲಕ್ಕಿ. ಎಷ್ಟು ಗರ್ಗರಿಯಾಗಿದೆ ನೋಡಿ. ಎಲ್ಲೂ ನಾನು ಉದ್ದಿನ ಬೇಳೆ ಆಗಲಿ, ಉದ್ದಿನ ಹಿಟ್ಟಾಗಲಿ ಮತ್ತು ಅಕ್ಕಿ ಹಿಟ್ಟಾಗಲಿ, ಸೋಡಾ ಆಗಲಿ ಬಳಕೆ ಮಾಡಿಲ್ಲ. ಎಷ್ಟು ಕ್ರಿಸ್ಪಿಯಾಗಿ ಎಷ್ಟು ಉಬ್ಕೊಂಡು ಬಂದಿದೆ ನಮ್ಮ ವಡೆ ನೋಡಿ. ನೀವು ಇವತ್ತೇ ನಿಮ್ಮ ಮನೇಲಿ ಟ್ರೈ ಮಾಡಿ, ಓಕೆನಾ? ನೆಕ್ಸ್ಟ್ ರೆಸಿಪಿ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಸ್ಪೈಸಿಯಾಗಿದೆ ಅಂತ. ಇದು ಅವಲಕ್ಕಿಯಿಂದ ಮಾಡಿರೋದು. ಈ ಉದ್ದಿನ ವಡೆನ ಮಾಡೋಕ್ಕೆ ವಿಶೇಷವಾದ ಒಂದು ಮೆಥಡ್ ತೊಗೊಂಡಿದ್ದೀನಿ. ಸುಮಾರು ಜನಕ್ಕೆ ಉದ್ದಿನ ವಡೆ ಮಾಡಬೇಕಾದ್ರೆ ಒಡೆದೋಗುತ್ತೆ, ಕಿತ್ತೋಗುತ್ತೆ ಅಂತೆಲ್ಲ ಹೇಳ್ತಾರೆ. ಸೊ ನಾನು ಉದ್ದಿನ ಬೇಳೆ ಬಳಸ್ತೇನೆ ಒಂದು ಸೌಟಿಂದ ಯಾವ ರೀತಿ ಉದ್ದಿನ ವಡೆ ಮಾಡೋದು ಅಂತ ಇವತ್ತಿನ ವೀಡಿಯೋಲಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. Welcome to Hema Nagaraj Vlogs. ನಾನು ಹೇಮಾ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ದಯವಿಟ್ಟು ಆಲ್ ಅಂತ ಬೆಲ್ ಬಟನ್ ಒತ್ತಿ ಅಂತ. ನಮ್ಮ ಹೊಸ ಟ್ರಿಕ್ಕು ಯಾವ ರೀತಿ ಇದೆ ಉದ್ದಿನ ವಡೆ ಮಾಡೋಕ್ಕೆ ಅಂದರೆ ಅವಲಕ್ಕಿ ವಡೆ, ಉದ್ದು ಬಳಸಿಲ್ಲ. ಸೊ ಇದು ಯಾವ ರೀತಿ ಮಾಡೋದು ಅಂತ ಹೇಳ್ತಿದ್ದೀನಿ. ಇಲ್ಲಿ ನಾನೊಂದು ಅರ್ಧ ಕಪ್ಪಷ್ಟು ಗಟ್ಟಿ ಅವಲಕ್ಕಿ ತೊಗೊಂಡಿದ್ದೀನಿ. ಇದೇ ಜಾಗದಲ್ಲಿ ನೀವು ಪೇಪರ್ ಅವಲಕ್ಕಿ ಸಹ ತಗೊಳ್ಬೋದು. ಅದನ್ನು ಚೆನ್ನಾಗಿ ಒಂದು 2 ಸಲ ತೊಳ್ಕೊಳ್ಳೋಣ. ಮಣ್ಣು ಮತ್ತು ಕಸ ಎಲ್ಲ ಇರುತ್ತೆ. ತೊಳೆದು ಇದೊಂದು 10 ನಿಮಿಷ ನೆನೆ ಹಾಕ್ಕೊಂಬಿಡ್ತೀನಿ, ಓಕೆನಾ? 10 ನಿಮಿಷ ನೆನೆ ಹಾಕ್ಕೊಳ್ಳೋದು ಯಾಕೆ ಅಂದರೆ ನನಗೆ ಅದು ಸ್ಮೂತ್ ಪೇಸ್ಟಲ್ಲಿ ಬರಬೇಕು, ಓಕೆನಾ? ಅದನ್ನು ಒಂದು 10 ನಿಮಿಷ ಚೆನ್ನಾಗಿರೋ ನೀರಲ್ಲಿ ಹಾಕಿ ತೊಳೆದು ನೆನೆ ಹಾಕ್ಕೊಂಬಿಡ್ತೀನಿ. ಈಗ 3/4 ಕಪ್ಪಷ್ಟು ನಾನಿಲ್ಲಿ ರವೆ ತೊಗೊಂಡಿದ್ದೀನಿ. ಚಿರೋಟಿ ರವೆ ಆದರೂ ಪರವಾಗಿಲ್ಲ, ಬಾಂಬೆ ರವೆ ಆದರೂ ಪರವಾಗಿಲ್ಲ, ಓಕೆನಾ? ಅದಕ್ಕೆ ಅಷ್ಟೇ ಪ್ರಮಾಣದ ಮೊಸರು ಹಾಕ್ಬಿಟ್ಟು ಚೆನ್ನಾಗಿ ಇದನ್ನು ಒಂದು 10 ನಿಮಿಷ ನೆನೆ ಹಾಕ್ಕೊಂಡಿದ್ದೀನಿ. ಈ ಕಡೆ ನಮ್ಮ ಗಟ್ಟಿ ಅವಲಕ್ಕಿ ಅಥವಾ ಪೇಪರ್ ಅವಲಕ್ಕಿ ಆಗಿರ್ಬೋದು, ಅದನ್ನು ನೆನೆ ಹಾಕ್ಕೊಂಡಿದ್ದೀನಿ. ಈ ಕಡೆ ಅದಕ್ಕೆ ಕಾಲು ಬಟ್ಲಷ್ಟು ಜಾಸ್ತಿ ರವೆ ಮತ್ತು ಮೊಸರು ಹಾಕಿ, ಯಾವ ಮೊಸರು ಅದು ತೊಗೊಳ್ಳಿ, ಸಿಹಿ ಮೊಸರುನೋ ಅಥವಾ ಹುಳಿ ಮೊಸರು ಪರವಾಗಿಲ್ಲ, ಏನು ತೊಂದರೆ ಇಲ್ಲ. ಈಗ ಒಂದು 10 ನಿಮಿಷ ಆಗಿದೆ, ನಮ್ಮ ಅವಲಕ್ಕಿ ಚೆನ್ನಾಗಿ ನೆಂದಿದೆ, ನಮ್ಮ ರವೆನೂ ಚೆನ್ನಾಗಿ ನೆನೆದೆ, ಓಕೆನಾ? ಈಗ ಒಂದು ಮಿಕ್ಸಿ ಜಾರ್ ತೊಗೊಳ್ಳೋಣ. ಅದಕ್ಕೆ ಮುಂಚೆ ಅವಲಕ್ಕಿಲಿ ಒಂದು ತೊಟ್ಟು ನೀರಿರಬಾರ್ದು, ಇದೇ ಕಂಡೀಷನ್ ಈ ರೆಸಿಪಿ ಮಾಡೋದಕ್ಕೆ. ಹೆಲ್ದಿ ರೆಸಿಪಿನೂ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನಾವು ಡಯಟ್ ಮಾಡ್ತಿದ್ದೀವಿ, ಒಂದು ತೊಟ್ಟು ಎಣ್ಣೆ ತಿನ್ನಲ್ಲ, ತುಂಬ ಸ್ಟ್ರಿಕ್ಟ್ ಡಯಟಲ್ಲಿದ್ದವ್ರಿಗೂ ಈ ರೆಸಿಪಿ ಶೇರ್ ಮಾಡ್ತೀನಿ. ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ನೋಡಿ, ಉಪ್ಪು ಹಾಕಿಲ್ಲ ಎಲ್ಲೂ ನಾನು ಫ್ರೆಂಡ್ಸ್. ಇದನ್ನು ಒಂದಕ್ಕೊಂದು ಚೆನ್ನಾಗಿ ಬೆರೆಸ್ತಾ ರವೆ ಮತ್ತು ಮೊಸರು ಒಂದಕ್ಕೊಂದು ಬೆರೆಸಿದ್ದೀವಿ. ಈ ಕಡೆ ಅವಲಕ್ಕಿ ನೋಡಿ ಎಷ್ಟು ಗಟ್ಟಿಗೆ ರುಬ್ಬಿದ್ದೀನಿ ಅಂತ, ಒಳ್ಳೆ ಉಂಡೆ ಆಕಾರಕ್ಕೆ ಬರಬೇಕು, ಎಲ್ಲೂ ನೀರು ಹಾಕ್ಕೊಳಕ್ಕೆ ಹೋಗ್ಬೇಡಿ. ಈಗ ಒಂದು 10 ನಿಮಿಷ ಆಗಿದೆ, ನಮ್ಮ ರವೆ ಮತ್ತು ಮೊಸರು ಚೆನ್ನಾಗಿ ಪೇಸ್ಟಾಗಿ ನೆಂದಿದೆ, ಓಕೆನಾ? ಅದನ್ನು ಇಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಉದ್ದಿನ ವಡೆ ಮಾಡೋದಕ್ಕೆ ಸಾಮಾನ್ಯ ಉದ್ದಿನ ಬೇಳೆ ಬೇಕು, ಸೋಡಾ ಬೇಕು, ಅಕ್ಕಿ ಹಿಟ್ಟು ಬೇಕು ಅಂತಾರೆ. ಆ ಥರ ಯಾವುದು ಪ್ರಸಂಗ ಇಲ್ಲ ಇಲ್ಲಿ, ಅಷ್ಟು ಚೆನ್ನಾಗಿದೆ.
ಅವಲಕ್ಕಿನ ಎಷ್ಟಾಗುತ್ತೋ ಅಷ್ಟು ಗಟ್ಟಿಗೆ ನಾವು ಕಲಿಸ್ಕೊಂಡು ಅದಕ್ಕೆ ರವೆ ಮತ್ತು ಮೊಸರು ಮಿಕ್ಸ್ ಮಾಡಿದ್ವಲ್ಲ ಆ ಪೇಸ್ಟು ಅದನ್ನು ಸಹ ಆ್ಯಡ್ ಮಾಡೋಣ. ನಾವು ಇಲ್ಲೆಲ್ಲೂ ಉಪ್ಪನ್ನ ಹಾಕಿಲ್ಲ, ಓಕೆನಾ ಫ್ರೆಂಡ್ಸ್. ಇದು ಒಂದಕ್ಕೊಂದು ಚೆನ್ನಾಗಿ ಬೆರೆಸೋಣ, ಓಕೆನಾ. ನಾನು ಇಲ್ಲೆಲ್ಲೂ ಅಕ್ಕಿ ಹಿಟ್ಟಾಗಲಿ, ಗೋಧಿ ಹಿಟ್ಟಾಗಲಿ, ಸೋಡಾ ಆಗಲಿ ಬಳಕೆ ಮಾಡ್ತಿಲ್ಲ. ಇದಕ್ಕೆ ಸ್ವಲ್ಪ ಇನ್ನೂ ಟೇಸ್ಟಿಯಾಗಿ ಬರಲಿ ಅಂತ ನಾನು ತರಕಾರಿಗಳನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ನೀವು ಬೇಕಾದ್ರೆ ಕ್ಯಾಪ್ಸಿಕಮ್ ಆ್ಯಡ್ ಮಾಡ್ಬೋದು. ನಾನಿಲ್ಲಿ ಕ್ಯಾರೆಟ್ ಸಣ್ಣಕ್ಕೆ ತುರಿದಿರೋ ಕ್ಯಾರೆಟ್ನ ಹಾಕ್ಕೊಳ್ತಾ ಇದ್ದೀನಿ 1 ಕಪ್ಪಷ್ಟು. ಅಷ್ಟೇ ಪ್ರಮಾಣದ ಸಣ್ಣಕ್ಕೆ ಹೆಚ್ಚಿರೋ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹಸಿಮೆಣಸಿನ್ಕಾಯು ಇದೆ ಈರುಳ್ಳಿ ಜೊತೆ, ಓಕೆನಾ. ನೀವು ಬೇಕಾದ್ರೆ ಸ್ವಲ್ಪ ರೆಡ್ ಚಿಲ್ಲಿ ಫ್ಲೇಕ್ಸು ಹಾಕ್ಕೊಳ್ಳಿ, ನೋಡೋಕ್ಕೆ ಚೆನ್ನಾಗಿರುತ್ತೆ. ಸ್ವಲ್ಪ ಅಚ್ಚ ಖಾರದ ಪುಡಿ ಬೇಕಾದ್ರೆ ಹಾಕ್ಕೊಳ್ಳಿ. ನಾನು ಹಸಿಮೆಣಸಿನ್ಕಾಯಿ ಖಾರನೇ ಸಾಕು ಅಂದ್ಬಿಟ್ಟು ಒಂದಕ್ಕೊಂದು ಚೆನ್ನಾಗಿ ಬೆರೆಸ್ತಾ ಇದ್ದೀನಿ. ಇದೇ ಜಾಗದಲ್ಲಿ ನೀವು ಯಾವ ತರಕಾರಿ ಬೇಕಾದರೂ ಹಾಕ್ಕೊಳ್ಬೋದು. ಹಸಿ ಬಟಾಣಿ ಹಾಕ್ಕೊಳ್ಬೋದು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಸ್ವಲ್ಪ ಕ್ಯಾಪ್ಸಿಕಮ್ ಹಾಕ್ಕೊಳ್ಳಿ, ಸ್ವಲ್ಪ ಕ್ಯಾಬೇಜ್ ಹಾಕ್ಕೊಳ್ಳಿ, ನೀವು ಇನೋವೇಟಿವು. ಸ್ವಲ್ಪ ಕೈ ಹಿಡಿಯಷ್ಟು ಫ್ರೆಶ್ ಆಗಿರೋ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕರ್ಬೇವಿನ ಸೊಪ್ಪು ಬೇಕಿದ್ದರೂ ಹಾಕ್ಕೊಳ್ಳಿ, ಓಕೆನಾ. ಇದನ್ನು ನೋಡಿ ಉಂಡೆ ಆಕಾರಕ್ಕೆ ಕಲಿಸ್ಬಿಟ್ಟು ತೂತಿನ ಬಟ್ಲಿದೆಯಲ್ಲ ಈಗಾಗಲೇ ನಾನು ನೀರನ್ನ ಕುದಿಯೋಕೆ ಇಟ್ಟಿದ್ದೀನಿ, ಓಕೆನಾ. ಇದನ್ನು ಸ್ಟೀಮ್ಡ್ ಮಾಡ್ತಾಯಿದ್ದೀನಿ. ನಾನು ಹೇಳ್ದಂಗೆ ಒಂದು ಸ್ಟೀಮ್ಡ್ ಇರುತ್ತೆ, ಒಂದು ಡೀಪ್ ಫ್ರೈ ಇರುತ್ತೆ, ಓಕೆನಾ. ಸ್ಟೀಮ್ಗೆ ನೋಡಿ ಈ ಥರ ಚಿಕ್ಕ ಚಿಕ್ಕ ಮಿನಿ ಇಡ್ಲಿ ಬರುತ್ತೆ ನೋಡಿ, ಅಥವಾ ಮಿನಿ ವಡೆ ಈ ಥರ ಮಧ್ಯೆ ತೂತು ಮಾಡ್ತಿಲ್ಲ, ಓಕೆನಾ. ಮಿನಿ ವಡೆ ಮಾಡ್ತೀವಲ್ಲ, ಆಂಬೋಡೆ ಎಲ್ಲ, ಆ ಥರ ಇದು ಚಿಕ್ಕ ಚಿಕ್ಕದಾಗಿ ಮಾಡ್ಕೊಂಬಿಟ್ಟು ಇದನ್ನು ಹಬೆಲಿ ಬೇಯಿಸ್ಕೊಳ್ತಿದ್ದೀನಿ. ತುಂಬ ವಿಶೇಷವಾಗಿರುತ್ತೆ. ಇದಕ್ಕೊಂದು ಸ್ಪೈಸಿಯಾಗಿರೋ ಒಂದು ಒಗ್ಗರಣೆನೂ ಕೊಡ್ತೀನಿ. ನಾವು ಒಂದು ತೊಟ್ಟು ಎಣ್ಣೆ ತಿನ್ನೋಣ ಅಂದರೆ ಈ ಬೇಯಿಸಿರೋದನ್ನ ಹಾಗೆ ತಿನ್ಬೋದು, ಓಕೆನಾ. ಟೊಮೆಟೊ ಕೆಚಪ್ಪಲ್ಲಿ ಅಥವಾ ಚಟ್ನೀಲಿ. ನಾನು ಇದಕ್ಕೆ ಸ್ಪೈಸಿ ಒಗ್ಗರಣೆ ಕೊಟ್ಟರೆ ಅದು ಇನ್ನೂ ರುಚಿಯಾಗಿರುತ್ತೆ ತಿನ್ನೋದಕ್ಕೆ. ಈ ಥರ ಒಂದಕ್ಕೊಂದು ಒಂದಕ್ಕೊಂದು ಚೆನ್ನಾಗಿ ಬೆರೆಸ್ಕೊಳ್ಳೋಣ, ಓಕೆನಾ. ನೋಡಿ ಈ ಥರ ಇದನ್ನು ಒಂದು 10 ನಿಮಿಷ ಹಬೆಯಲ್ಲಿ, ಓಕೆನಾ, ಸಿಮ್ಮಲ್ಲಿ ಬೇಯಿಸ್ಕೊಳ್ತಿದ್ದೀನಿ. ಇಡ್ಲಿ ಎಲ್ಲ ಬೇಯಿಸ್ತೀರಲ್ಲ ಅದೇ ಥರ ನೋಡಿ ಈ ಥರ, ಅಥವಾ ಇಡ್ಲಿ ಪಾತ್ರೆಯಲ್ಲಿ ಇಟ್ಟರು ನಡೆಯುತ್ತೆ. ನಾನು ಈ ಥರ ಹಬೆಯಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ, ಓಕೆನಾ. ಇದೊಂದು 10 ನಿಮಿಷ ಆಗಲಿ. ಈಗ ನಾವು ವಡೆ ಮಾಡೋಕ್ಕೆ ಹೋಗೋಣ. ನೋಡಿ ಈ ಥರ ನಾವೊಂದು ಸೌಟ್ ತೊಗೊಂಡು ಅದನ್ನು ಹಿಂಭಾಗಕ್ಕೆ ಈ ಥರ ಹಿಟ್ಟು ಎಷ್ಟು ಬೇಕೋ ಅಷ್ಟು ಉದ್ದಿನ ವಡೆ ಹಬೆಗೆ ಇಟ್ಕೊಂಡು ಅದನ್ನು ಈಗಾಗಲೇ ಎಣ್ಣೆ ಕಾದಿರಬೇಕು, ಚೆನ್ನಾಗಿ ಹೊಗೆ ಬರಂಗೆ ಕಾದಿರಬಾರ್ದು, ಎಣ್ಣೆ ಕಾದಿರಬೇಕು. ಸೊ ನಾವಿಲ್ಲಿ ಸೋಡಾ ಹಾಕಿಲ್ಲ, ಅದು ನೆನಪಿರಲಿ. ಯಾಕಂದರೆ ಸೋಡಾ ಹಾಕಿದ್ರೇ ವಡೆ ಚೆನ್ನಾಗಿ ಬರೋದು, ಇಲ್ಲ ಕಿತ್ತೋಗುತ್ತೆ, ಇಲ್ಲ ಉಬ್ಬಲ್ಲ ಅಂತ ಎಲ್ಲ ಹೇಳ್ತಾರೆ. ನಾನು ಎಲ್ಲೂ 1 ಗ್ರಾಮಷ್ಟು ಸೋಡಾ ಹಾಕಿಲ್ಲ. ಸೊ ನೋಡಿ ಎಷ್ಟು ಕ್ಲೋಸಪ್ ವ್ಯೂಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ. ಇದು ಚೆನ್ನಾಗಿ ಕಾದರೆ ಆ ವಡೆ ಅದಾಗ ಅದೇ ಬಿಟ್ಕೊಂಬರುತ್ತೆ. ನಿಮ್ಗೆ ಬೇಕು ಅಂದರೆ ಒಂದು ಚಾಕು ಸಹಾಯದಿಂದ ಅದನ್ನು ನೋಡಿ ನಿಮ್ಗೆ ಗೊತ್ತಾಗ್ಬಿಡುತ್ತೆ, ತಾನಾಗಿ ಸೌಟನ್ನ ಬಿಟ್ಟು ಬರೋದು ವಡೆ ಗೊತ್ತಾಗ್ಬಿಡುತ್ತೆ. ಒಂದು 5ರಿಂದ 8 ಸೆಕೆಂಡು ಈ ಥರ. ಅದಕ್ಕೆ ನಾನು ಹೇಳಿದೆ ಎಣ್ಣೆ ಚೆನ್ನಾಗಿ ಕಾದಷ್ಟು ನಮ್ಮ ವಡೆ ನೀಟಾಗಿ ನೋಡಿ ಎಷ್ಟು ಚೆನ್ನಾಗಿ ಒಂದು ಸೌಟ್ ಒಂದು ಚಾಕು ಸಹಾಯದಿಂದ ಚೆನ್ನಾಗಿ ಎಲ್ಲೂ ಸೀದೋಗಲ್ಲ. ಯಾಕಂದರೆ ನಾವು ಅಷ್ಟೊಂದು ಹೊಗೆ ಬರೋಂಗೆ ಎಣ್ಣೆ ಕಾಯಿಸಿರಲ್ಲ, ಒಂದು ಹದದಲ್ಲಿ ಕಾಯಿಸಿರ್ತೀವಿ ಎಣ್ಣೆ. ನೋಡಿ ಈ ಥರ ನಿಮಗೆ ಗೊತ್ತಾಗ್ಬಿಡುತ್ತೆ. ಈ ಥರ ಮಾಡಿಕೊಂಡ್ರೆ ನಿಮ್ಮ ಉದ್ದಿನ ವಡೆ ಎಷ್ಟು ಟೇಸ್ಟಿಯಾಗಿ ಬರುತ್ತೆ, ಎಲ್ಲೂ ಕಿತ್ತೋಗಲ್ಲ, ಅಷ್ಟೇ ಉಬ್ಕೊಂಡು ಬರುತ್ತೆ ಸೋಡಾ ಇಲ್ಲದೆ. ನೋಡಿ ಎಷ್ಟು ಚೆನ್ನಾಗಿ ಬಿಟ್ಕೊಂಬಂತು ಅಂತ. ಇವತ್ತೇ ನಿಮ್ಮ ಮನೇಲೆಲ್ಲ ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕ್ ಕೊಡಿ. ನಿಮ್ಗೇನು ಅನಿಸ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಈ ಅವಲಕ್ಕಿ ಮತ್ತು ರವೆಯ ವಡೆ ಮತ್ತು ಆಂಬೋಡೆ ನಿಮ್ಗೆ ಏನು ಅನಿಸ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಇದನ್ನು ಆಂಬೋಡೆ ಅಂತ ಹೇಳಲ್ಲ, ಯಾಕಂದರೆ ನಾವು ಎಣ್ಣೆಲಿ ಕರೆದಿಲ್ಲ, ಇದು ಸ್ಟೀಮ್ಡ್ ವಡೆ ಅಂತಲೇ ಹೇಳ್ತೀನಿ, ಓಕೆನಾ. ಇವತ್ತೇ ನಿಮ್ಮ ಮನೆಲ್ಲ ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕ್ ಕೊಡಿ. ನಿಮ್ಗೆ ಏನು ಅನಿಸ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಸೊ ಈ ಥರ ನೀವು ಮಾಡ್ತೀರಾ ಅಂತಲೂ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಸೊ ಇವತ್ತು ಒಂದು ಹೆಲ್ದಿ ರೆಸಿಪಿ, ಒಂದು ಕರ್ಮ್ ಕುರುಮ್ ರೆಸಿಪಿ. ಓಕೆನಾ? ನಾವು ಎಣ್ಣೆ ತಿನ್ನಲ್ಲ, ನಾವು ಡಯಟ್ ಮಾಡ್ತಿರೋರ್ಗೊಂದು ರೆಸಿಪಿ, ನಾವು ಚೆನ್ನಾಗಿ ಎಣ್ಣೆಲಿ ಕರ್ದಿದ್ದೆಲ್ಲ ತಿಂತೀವಪ್ಪ, ನಮಗೇನು ಇಶ್ಯೂ ಇಲ್ಲ ಅನ್ನೋರಿಗೆ ಒಂದು ರೆಸಿಪಿ. ಸೊ ಎರಡೂ ಚೆನ್ನಾಗಿದೆ. ಹೆಲ್ದಿ ರೆಸಿಪಿನೂ ತುಂಬ ಚೆನ್ನಾಗಿದೆ, ಸ್ಪೈಸಿಯಾಗಿ ಇದೂ ತುಂಬ ಚೆನ್ನಾಗಿದೆ. ನೋಡಿ, ಈ ಥರ ಮಾಡಿಕೊಂಡು ಈ ಹಬೆಲಿ ಈ ಎಣ್ಣೆ ಕಾದಿರುತ್ತೆ ನೋಡಿ, ಪಕ್ಕದಲ್ಲಿ ಈ ಥರ ಎಣ್ಣೆ. ಉದ್ದಿನ ವಡೆಗೂ ನೀವು ಇದೇ ಥರ ಮಾಡ್ಬೋದು. ಎಷ್ಟೋ ಜನ ನಮಗೆ ಉದ್ದಿನ ವಡೆ ಶೇಪ್ ಕಿತ್ತೋಗುತ್ತೆ, ಒಡೆದೋಗುತ್ತೆ ಅಂತೆಲ್ಲ ಹೇಳ್ತಾರಲ್ಲ, ಅವ್ರಿಗೂ ಇದೇ ಮೆಥಡ್ ಫಾಲೋ ಮಾಡಿ. ಸೊ ನಿಮಗೆಲ್ಲೂ ಉದ್ದಿನ ವಡೆ ಕಿತ್ತೋಗೋದು ಅದೆಲ್ಲ ಇಲ್ಲ, ಇನ್ನೂ ಚೆನ್ನಾಗಿ ಬರುತ್ತೆ. ಇದಕ್ಕೆ ನಾವು ಸೋಡಾ ಹಾಕಿಲ್ಲ. ಉದ್ದಿನ ಬೇಳೆ ವಡೆಗೆ ಅಂದರೆ ಉದ್ದಿನ ವಡೆಗೆ ನಾವು ಸೋಡಾ ಹಾಕೋದ್ರಿಂದ ನೀಟಾಗಿ ಬರುತ್ತೆ, ಇನ್ನೂ ಚೆನ್ನಾಗಿ ಬರುತ್ತೆ. ನೋಡಿ, ಇದನ್ನು ಲಾಂಗ್ ವೀಡಿಯೋ ಅಂದ್ಕೊಂಬಿಡಿ, ಯಾಕಂದರೆ ಇದು ಸ್ಟೆಪ್ ಬೈ ಸ್ಟೆಪ್ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಇದನ್ನು ಬೇಕಾದರೆ ನಾನು ಫಾಸ್ಟ್ ಫಾರ್ವರ್ಡ್ ಮಾಡ್ಬೋದಾಯಿತು, ಬಟ್ ನೀವು ನೋಡಿ ಅದೆಷ್ಟು ಚೆನ್ನಾಗಿ ಬೇಯುತ್ತೆ ಅಂತ. ನೋಡಿ, ಕೊತ್ತಂಬರಿ ಏನೇನು ಹಾಕಿದ್ದೀವಿ, ಫಸ್ಟ್ ಕ್ಲಾಸಾಗಿ ಬಂದಿದೆ. ಕಲರ್ ನೋಡಿರಿ ಹೆಂಗಿದೆ ಅಂತ. ನಾವು ಸೋಡಾ ಹಾಕ್ದೇನೆ ಒರ್ಜಿನಲ್ ಕಲರ್ ಬಂದಿದೆ ನಮ್ಮ ಅವಲಕ್ಕಿ ವಡೆ. ಓಕೆನಾ? ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಇಲ್ಲಿ ನಾವು ಹಾಕಿರೋದು ಅರ್ಧ ಬಟ್ಲು ಅವಲಕ್ಕಿ, ಮುಕ್ಕಾಲು ಬಟ್ಲು ರವೆಗೆ ಸುಮಾರು ನಮಗೆ 5-6 ವಡೆಯಿಂದ ಮತ್ತು ಹಬೆ ವಡೆನೂ ಅಷ್ಟೇ ಒಂದು 6-7 ಆಯಿತು. ಸೊ ಇಬ್ಬರಿಗೆ ಅಚ್ಚುಕಟ್ಟಾಗಿ ತಿನ್ಬೋದು, ಅಷ್ಟು ಟೇಸ್ಟಿಯಾಗಿರುತ್ತೆ. ಈವ್ನಿಂಗ್ ಸ್ನ್ಯಾಕ್ ಆದರೂ ಮಾಡಿರಿ, ಮಕ್ಳಿಗೆ ಟಿಫನ್ ಬಾಕ್ಸ್ ಕಟ್ಟೋಕ್ಕಾದರೂ ಮಾಡಿರಿ. ಈಗ ಮಕ್ಕಳೆಲ್ಲ ಮನೇಲಿದ್ದಾರಲ್ಲ, ಅವ್ರಿಗೆ ಮಾಡಿಕೊಡಿ, ಹೆಲ್ದಿ ಡಯಟಾಗಿ ಮಾಡ್ಕೊಡ್ಬೋದು, ಇದೇ ಥರನೂ ಮಾಡ್ಬೋದು. ಈ ಥರ ಒಂದಕ್ಕೊಂದು ಮಾಡಿ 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 ನೋಡಿ ನಾನು ರೆಡಿ ಮಾಡ್ಕೊಳ್ತಿದ್ದೀನಿ. ನಮ್ಮ ಸ್ಟೀಮ್ ವಡೆ ಇನ್ನೇನು ಇನ್ನೊಂದು 2 ನಿಮಿಷದಲ್ಲಿ ರೆಡಿ ಆಗುತ್ತೆ. ಓಕೆನಾ? ಸೊ ಯಾವ ರೀತಿ ಇದೆ ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ, ನೀವು ಯಾವ ರೀತಿ ಮಾಡ್ತೀರಾ ಅಂತಲೂ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಎಷ್ಟು ಚೆನ್ನಾಗಿದೆ ಅಂತ. ಸೊ ಎಲ್ಲೂ ಕಿತ್ತೋಗಿಲ್ಲ, ಒಡೆದೋಗಿಲ್ಲ, ನೀಟಾಗಿ ಬಂದುಬಿಡುತ್ತೆ. ಒಂದು ಚಾಕು ಸಹಾಯದಿಂದ ನೀಟಾಗಿ ಇದನ್ನೆಲ್ಲ ಪ್ಲೇಟಿಂಗ್ ಮಾಡ್ಕೊಳ್ಳೋಣ. ಓಕೆನಾ? ನೋಡಿ ಏನು ಸಖತ್ತಾಗಿದೆ ಅಂತ. ಸೊ ಬನ್ನಿ, ನಮ್ಮ ಎಲ್ಲ ವಡೆಗಳನ್ನ ಪ್ಲೇಟಿಂಗ್ ಮಾಡಿಬಿಟ್ಟು ನಾನು ನಿಮ್ಮ ಜೊತೆ ಹಬೆ ವಡೆಯಲ್ಲಿ ಸಿಗ್ತೀನಿ ಯಾವ ರೀತಿ ಅಂತ. ನೋಡಿ ಎಷ್ಟು ಕ್ಲೀನಾಗಿ ಬಂದುಬಿಟ್ಟಿದೆ ಅಂತಲೂ. ನೋಡಿ, ಈ ಥರ ಕೈಯಲ್ಲೂ ತಟ್ಬಿಟ್ಟು ಮಾಡ್ಬೋದು. ಓಕೆನಾ? ಸೌಟಲ್ಲೂ ಮಾಡ್ಬೋದು, ಕೈಯಲ್ಲಿ ತಟ್ಟು ಮಾಡ್ಬೋದು. ಸೊ ನಮ್ಮ ವಡೆ ರೆಡಿ ಆಯಿತು, ಅವಲಕ್ಕಿ ವಡೆ. ಬನ್ನಿ, ನಮ್ಮ ಸ್ಟೀಮ್ಡ್ ಯಾವ ರೀತಿ ಇದೆ ಮಿನಿ ಇಡ್ಲೀಸು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಗೊತ್ತಲ್ಲ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಬಿಸಿ ಇರುತ್ತೆ, ಇದನ್ನು ಹೀಗೆ ತಿನ್ಬೋದು. ನೀವು ತುಂಬ ಡಯಟ್ ಮಾಡ್ತಿದ್ದೀರಾ ಅಂದರೆ ಇದನ್ನು ಹೀಗೆ ತಿನ್ನಿ. ಇಲ್ಲ ನಮಗೆ ಡಯಟ್ ಅಷ್ಟೊಂದು ಮಾಡ್ತಿಲ್ಲ ಅಂದರೆ ಒಂದು ತೊಟ್ಟೆ ಎಣ್ಣೆ ಹಾಕ್ಬಿಟ್ಟು ಇದಕ್ಕೆ ಒಗ್ಗರಣೆ ಕೊಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಅದ್ರ ಜೊತೆ ಚಟ್ನಿಲಿ ತಿನ್ನೋಕ್ಕೆ. ಓಕೆನಾ? ಒಂದೇ ಒಂದು ತೊಟ್ಟೆ ಎಣ್ಣೆ ಹಾಕಿದ್ದೀನಿ. ಅದಕ್ಕೆ ಸಾಸಿವೆ, ಜೀರಿಗೆ, ಹಸಿಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ, ಈ 5 ಪದಾರ್ಥಗಳನ್ನ ಹಾಕಿ ಒಗ್ಗರಣೆ ಕೊಡ್ತಾಯಿದ್ದೀನಿ. ಒಣಮೆಣ್ಸಿನ್ಕಾಯಿ ಇಲ್ಲ ಅಂದರೆ ಪರವಾಗಿಲ್ಲ, ಯಾಕಂದರೆ ಹಸಿಮೆಣ್ಸಿನ್ಕಾಯಿ ಹಾಕಿರ್ತೀವಲ್ಲ ನಾವು ಖಾರಕ್ಕೆ. ಸೊ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಉಪ್ಪು, ಸ್ವಲ್ಪ ಕರಿಬೇವಿನ ಸೊಪ್ಪು. ಓಕೆನಾ? ಒಂದು 2 ಹಸಿಮೆಣ್ಸಿನ್ಕಾಯಿನ ಅಂದರೆ ಒಣಮೆಣ್ಸಿನ್ಕಾಯಿನ ಮುರಿದು ಹಾಕ್ಕೊಳ್ತಿದ್ದೀನಿ. ಓಕೆನಾ? ಈಗ ಸ್ವಲ್ಪ ರುಚಿಗೆ ಸ್ವಲ್ಪ ಉಪ್ಪು. ನಾವು ಇವಾಗ ಸ್ಟೀಮ್ ಮಾಡಿದ್ದ ಮಿನಿ ಇಡ್ಲೀಸ್ಗೂ ನಾವು ಉಪ್ಪು ಹಾಕಿರ್ತೀವಿ. ಇದು ಒಂದಕ್ಕೊಂದು ಫ್ರೈ ಮಾಡಿಬಿಟ್ಟು ಈಗ ಹಬೆಲಿ ಬೇಯಿಸಿದ್ವಲ್ಲ ಇದನ್ನು ಹಾಕ್ಕೊಂಡು ಒಂದು 2 ನಿಮಿಷ ಕೈ ಆಡಿದ್ರೆ ನಮ್ಮ ಮಿನಿ ಇಡ್ಲಿನೂ ರೆಡಿ, ನಮ್ಮ ಅವಲಕ್ಕಿ ವಡೆನೂ ರೆಡಿ ಆಯಿತು. ಓಕೆನಾ? ಇವತ್ತೇ ನಿಮ್ಮ ಮನೇಲೆಲ್ಲ ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕ್ ಕೊಡಿ. ನಿಮ್ಗೆ ಏನು ಅನಿಸ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಓಕೆನಾ? ಈ ಥರ ಒಂದಕ್ಕೊಂದು ನೋಡಿ, ಎಲ್ಲೂ ಅಂಟ್ಕೊಂಡಿಲ್ಲ. ನಾನು ನಿಮಗೆ ಪಾತ್ರೆ ತೋರಿಸ್ತಾ ಇದ್ದೀನಿ. ನಾನು ಹೇಳ್ದಲ್ಲ ಹಬೆ, ಆ ಹದ ಪರ್ಫೆಕ್ಟಾಗಿರಬೇಕು.
ಅರ್ಧ ಬಟ್ಲು ಅವಲಕ್ಕಿ, ಮುಕ್ಕಾಲು ಬಟ್ಲು ಚಿರೋಟಿ ರವೆ ಆಗಿರ್ಬೋದು, ಬಾಂಬೆ ರವೆ ಆಗಿರ್ಬೋದು, ಅಷ್ಟೇ ಪ್ರಮಾಣದ ಮೊಸರು, ಸ್ವಲ್ಪ ಉಪ್ಪು. ಎಲ್ಲೂ ಸೋಡಾ ಹಾಕಬೇಡಿ, ನಾನು ಸೋಡಾ ಹಾಕಿಲ್ಲ. ಈಗ ಒಂದಕ್ಕೊಂದು ಬೆರೆಸ್ಬಿಟ್ಟು ಪ್ಲೇಟಿಂಗ್ ಹಾಕ್ಕೊಟ್ರೆ ಅಂತೂ ಮಕ್ಕಳು ಹೋಗಿ ಬಂದು ತಿಂದುಬಿಡ್ತಾರೆ. ನನಗಂತೂ ಉದ್ದಿನ ವಡೆ ನಾವು ಮಾಡಿದ್ನಲ್ಲ, ಅದಕ್ಕಿಂತ ಇದು ತುಂಬ ಟೇಸ್ಟಿ ಅನಿಸ್ತು. ನಿಮ್ಗೆ ಏನು ಅನಿಸ್ತು ಅಂತ ನಿಮ್ಮ ಮನೆಯಲ್ಲೆಲ್ಲ ಟ್ರೈ ಮಾಡಿ ನಿಮ್ಮ ಕಾಮೆಂಟ್ ಸೆಕ್ಷನ್ ಹಾಕಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ರೆ ಫ್ರೆಶ್ ಆಗಿರೋದು. ಸೊ ನಮ್ಮ ಹಬೆ ವಡೆ ಅಥವಾ ಹಬೆ ಇಡ್ಲಿ ಎಲ್ಲ ರೆಡಿಯಾಗೋಗುತ್ತೆ, ಓಕೆನಾ? ಸೊ ಓಕೆನಾ, ಇವತ್ತಿನ ವೀಡಿಯೋ ಹೇಗೆ ಅನಿಸ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಸೊ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ಸಲ ಕ್ಲೋಸಪ್ ವ್ಯೂ ನೋಡ್ಕೊಂಬಂದ್ಬಿಡೋಣ ಯಾವ ರೀತಿ ಇದೆ ಅಂತ. ನಮ್ಮ ಸ್ಟೀಮ್ ಇಡ್ಲಿ ಅಂತ ನನಗೆ ಇದಕ್ಕೇನು ಹೆಸರು ಇಡೋದು ಅಂತ ಗೊತ್ತಿಲ್ಲ, ನೀವೇ ಒಂದು ಹೆಸರು ಸಜೆಸ್ಟ್ ಮಾಡಿ, ಓಕೆನಾ? ಅದಕ್ಕೇನೋ ನಾವು ಅವಲಕ್ಕಿ ವಡೆ ಅನ್ಬೋದು, ಇದಕ್ಕೇನು ಅನ್ಬೋದು ಅಂತ ನೀವು ಒಂದು ಸಲ ಹೇಳಿ ನನಗೆ ಹೆಸರನ್ನ, ಓಕೆನಾ? ನಮ್ಮ ಅವಲಕ್ಕಿ ವಡೆ ಯಾವ ಯಾವ ರೀತಿ ಬಂದಿದೆ ಅಂತ ಒಂದು ಸಲ ಫೈನಲ್ ನೋಡ್ಕೊಂಬಂದ್ಬಿಡೋಣ. ಸೊ ಸೂಪರಾಗಿದೆ. ನೀವು ನಿಮ್ಮ ಮನೆಯಲ್ಲ ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕ್ ಕೊಡಿ. ನಿಮ್ಗೆ ಏನು ಅನಿಸ್ತು ಅಂತ ನನಗೆ ಕಮೆಂಟ್ ಸೆಕ್ಷನ್ ಹಾಕಿ, ಓಕೆನಾ? ನೀವು ಇದೇ ಥರ ಮಾಡ್ತೀರಾ ಅಂತಲೂ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ, ಓಕೆನಾ? ಇವತ್ತು ವೀಡಿಯೋ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಟಾಟಾ, ಬಾಯ್ ಬಾಯ್.